ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪುನೀತ್ ಜಿ ಕೂಡ್ಲೂರು, ಪುರೋಹಿತರು ಹಾಗೂ ಸಂಸ್ಥಾಪಕರು, ಸರಸ್ವತಿ ಭಾರತೀಯ ಸಂಸ್ಕಾರ ಕೇಂದ್ರ, ಮೈಸೂರು. ಎಲ್ಲರಿಗೂ ವರಸಿದ್ಧಿ ವಿನಾಯಕ ವ್ರತ, ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚಂದ್ರ ದರ್ಶನವನ್ನ ಗಣಪತಿ ಹಬ್ಬದ ದಿನ ಮಾಡಿ ಅದರ ಒಂದು ಶಾಪಕ್ಕೆ ಅಥವಾ ಆ ಒಂದು ದೋಷಕ್ಕೆ ನಾವು ಒಳಗಾಗಿದ್ದರೆ ಈ ಮಂತ್ರವನ್ನ ಇಪ್ಪತ್ತೊಂದು ಸಲ ಜಪವನ್ನ ಮಾಡಿ ಇಪ್ಪತ್ತೊಂದು ಗರಿಕೆಯಿಂದ ಕ್ಷೀರ ತರ್ಪಣ ಅಂದ್ರೆ ಹಾಲಿನಿಂದ ತರ್ಪಣವನ್ನು ಕೊಟ್ಟು ಆ ಹಾಲನ್ನ ತರ್ಪಣ ಕೊಟ್ಟ ಹಾಲನ್ನ ಸೇವಿಸಿ ಅಂದು ಮಲಗಿದರೆ ಆ ಶಾಪ ವಿಮೋಚನೆ ಆಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಆ ಮಂತ್ರವು ಹೀಗಿದೆ: ಸಿಂಹ ಪ್ರಸೇನಮವಧಿತ ಸಿಂಹೋ ಜಾಂಬವಂತಾಹತಃ ಸುಕುಮಾರಕಮೋರೋದಿಃ ತವ ಹೇಷಾಸ್ಯಮಂತಕಃ. ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಿ ಇಪ್ಪತ್ತೊಂದು ಗರಿಕೆಗಳಿಂದ ಕ್ಷೀರತರ್ಪಣವನ್ನು ಕೊಟ್ಟು ಆ ಹಾಲನ್ನು ಕುಡಿದು ಮಲಗಿದರೆ ಆ ಚಂದ್ರ ದರ್ಶನದ ಶಾಪ ವಿಮೋಚನೆಯಾಗ್ತದೆ.